ಬಾಂಧವರೇ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಇವತ್ತು ಜುಲೈ ತಿಂಗಳ ಕನ್ಯಾ ರಾಶಿಯ ಭವಿಷ್ಯವನ್ನು ನೋಡುವಂತಹ ಸಮಯ. ಅದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ನಿಮ್ಮವರಿಗೆಲ್ಲ ತಲುಪಿಸುವಂತಹ ಕಾರ್ಯವನ್ನು ಮಾಡಿ ಅಂತೇಳಿ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಂದುವರಿಸುವಂತಹ ಸಮಯ. ಇಲ್ಲಿ ನಾವು ಪ್ರಮುಖವಾಗಿ ಗ್ರಹಗಳ ಸಂಚಾರವನ್ನು ಮೊದಲನೇದಾಗಿ ನೋಡ್ತಾ ಹೋಗೋಣ. ಅದಾದ ಮೇಲೆ ದಶಾಭುಕ್ತಿಯ ಪ್ರಭಾವ ಯಾವ ರೀತಿಯಾಗಿದೆ, ಉದ್ಯಮ ಇರಬಹುದು, ಉದ್ಯೋಗದಲ್ಲಿ ಯಾವ ಯಾವ ಬದಲಾವಣೆಗಳಾಗತ್ತೆ, ಆರ್ಥಿಕ ಸ್ಥಿತಿ ಹೇಗಿದೆ, ದಾಂಪತ್ಯ ಪ್ರೇಮ ಸಂಬಂಧ ಹೇಗಿದೆ, ಹಾಗೆ ಇದಕ್ಕೆ ಪರಿಹಾರಗಳನ್ನು ನೀವು ಯಾವ ಯಾವ ರೀತಿಯಲ್ಲಿ ಮಾಡ್ಕೊಳ್ಬಹುದು, ಆರೋಗ್ಯದ ಸ್ಥಿತಿಗತಿ ಯಾವ ರೀತಿಯಾಗಿರುತ್ತೆ, ಇದೆಲ್ಲವನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಹಾಗಾಗಿ ಯಾವ ವಿಷಯವನ್ನು ಮಿಸ್ ಮಾಡ್ಕೊಳ್ಬೇಡಿ, ವಿಡಿಯೋವನ್ನು ಕೊನೆ ತನಕನೂ ನೋಡಿ. ಕನ್ಯಾ ರಾಶಿಯ ಗ್ರಹ ಸಂಚಾರವನ್ನು ನೋಡ್ತಾ ಹೋದರೆ ಈ ತಿಂಗಳಲ್ಲಿ ಸೂರ್ಯ ಒಂದರಿಂದ ಹದಿನೈದನೇ ತಾರೀಕು ತನಕ ಕರ್ಕರಾಶಿಯ ಹನ್ನೊಂದೇ ಹನ್ನೊಂದನೇ ಭಾವದಲ್ಲಿರ್ತಾನೆ. ಹದಿನಾರರಿಂದ ಮೂವತ್ತೊಂದರ ತನಕ ಸಿಂಹರಾಶಿಯಲ್ಲಿರ್ತಾನೆ. ಹಾಗೆ ಚಂದ್ರ ಪರಿಪೂರ್ಣವಾಗಿ ಗ್ರಹದಲ್ಲಿರ್ತಾನೆ. ಮಂಗಳ ಮೇಷದಲ್ಲಿ ಎಂಟನೇ ಭಾವದಲ್ಲಿ, ಬುಧ ಕರ್ಕದ ಹನ್ನೊಂದನೇ ಭಾವದಲ್ಲಿ, ಗುರು ಮೀನದ ಏಳನೇ ಭಾವದಲ್ಲಿ, ಶನಿ ಕುಂಭದ ಆರನೇ ಭಾವದಲ್ಲಿರ್ತಾನೆ. ರಾಹು ಮಿಥುನದಲ್ಲಿ ಹತ್ತನೇ ಭಾವದಲ್ಲಿ, ಕೇತು ಧನುವಿನ ನಾಲ್ಕನೇ ಭಾವದಲ್ಲಿ, ಹಾಗೆ ಶುಕ್ರ ಸಿಂಹದಲ್ಲೂ ಇರ್ತಾನೆ, ಕನ್ಯದಲ್ಲೂ ಇರ್ತಾನೆ. ಇದರಲ್ಲಿ ವ್ಯಯನೂ ಇರುತ್ತೆ, ಹಾಗೆ ಲಾಭನೂ ಕೂಡಿರುತ್ತೆ. ಇನ್ನು ದಶಾಭುಕ್ತಿಯ ವಿಚಾರವನ್ನು ನೋಡೋದಾದರೆ ಶನಿ ರಾಹುಭುಕ್ತಿ ಇರುವಂಥವರಿಗೆ ಕೆಲಸದಲ್ಲಿ ಬದಲಾವಣೆ ಅಥವಾ ವರ್ಗಾವಣೆಯ ಸಾಧ್ಯತೆಯನ್ನು ನಾವಿಲ್ಲಿ ನೋಡ್ಬೋದು. ಗಂಭೀರವಾದಂತಹ ನಿರ್ಧಾರವನ್ನು ನೀವು ಮಾಡ್ಕೊಳ್ಬೇಕಾಗತ್ತೆ. ಯಾವುದೇ ಒಂದು ನಿರ್ಧಾರವನ್ನು ಕೈಗೊಳ್ಳುವಾಗ ಸರಿಯಾದಂತಹ ವಿಚಾರವನ್ನು ಮಾಡಿ. ಸ್ಥಳ ಬದಲಾವಣೆ ಇರ್ಬೋದು ಅಥವಾ ಕೆಲಸದ ಬದಲಾವಣೆ ಇರ್ಬೋದು, ಯಾವುದೇ ಮಾಡಬೇಕಾದ್ರೂ ವಿಚಾರವನ್ನು ಮಾಡಿ ಮುಂದುವರಿರಿ. ಗುರು ಹಾಗೆ ಶುಕ್ರದಶೆ ಯಾರ್ಯಾರಿಗೆ ನಡೀತಾ ಇದೆ, ದಾಂಪತ್ಯದಲ್ಲಿ ಸೌಹಾರ್ದತೆ ಇರುತ್ತೆ, ಹಣದ ಹರಿವು ಉತ್ತಮವಾಗಿರುತ್ತೆ, ಕುಟುಂಬದಲ್ಲಿ ಆನಂದದ ವಾತಾವರಣವನ್ನು ಹೊಂದಿರ್ತೀರ, ನಿಮ್ಮ ಮಕ್ಕಳಿಂದ ನಿಮಗೆ ಶುಭ ವಿಚಾರಗಳನ್ನು ತಿಳಿದುಕೊಳ್ಳುವಂತಹ ಯೋಗಭಾಗ್ಯ, ಹಾಗೆ ಆರೋಗ್ಯದಲ್ಲೂ ಕೂಡ ಸ್ಥಿತಿಗತಿಗಳು ಸರಿಯಾಗಿರುತ್ತೆ. ಇನ್ನು ರಾಹು ಹಾಗೂ ಗುರುದಶೆಯಲ್ಲಿ ಯಾರ್ಯಾರು ಇರ್ತೀರಾ ಅವರಿಗೆ ಅಧಿಕಾರ ಸ್ಥಾನ ಚೆನ್ನಾಗಿರುತ್ತೆ, ಉತ್ತಮವಾದಂತಹ ಕಾರ್ಯವನ್ನು ನಿರ್ವಹಿಸೋದಕ್ಕೆ ಉಪಯುಕ್ತವಾಗಿರುತ್ತೆ, ಎಲ್ಲ ರೀತಿಯಲ್ಲೂ ನಿಮಗೆ ಉಪಯುಕ್ತವಾದಂತಹ ಬೆಳವಣಿಗೆಗಳಿರುತ್ತೆ. ಆದರೆ ವಿವೇಚನೆಯಿಂದ ನೀವು ಕಾರ್ಯವನ್ನು ನಿರ್ವಹಿಸಬೇಕಾಗತ್ತೆ. ಅದನ್ನು ಒಂದು ಮಾಡಿಕೊಂಡ್ರೆ ನಿಮಗೆ ಇದೆಲ್ಲವೂ ಕೂಡ ಸರಿಯಾಗಿ ಆಗ್ತಾ ಹೋಗುತ್ತೆ. ಇನ್ನು ಯಾವ ಯಾವ ಕ್ಷೇತ್ರದಲ್ಲಿ ಉತ್ತಮವಾಗಿದೆ, ಹಾಗೆ ಯಾವ್ಯಾವ ಕ್ಷೇತ್ರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು ಅನ್ನೋದನ್ನು ನೋಡೋಣ. ಔಷಧ ಉದ್ಯಮ ಇರ್ಬೋದು ಅಥವಾ ಹೆಲ್ತ್ ಕೇರ್ ಇರ್ಬೋದು, ವೈದ್ಯಕೀಯ ವಿಭಾಗ ಇರ್ಬೋದು, ಇದರಲ್ಲಿ ವೈದ್ಯಕೀಯ ಮತ್ತು ಸಂಶೋಧನೆ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡ್ತಾ ಇರುವವರಿಗೆ ಹೊಸ ಹೊಸ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಇದರಿಂದ ನೀವು ಯಶಸ್ಸನ್ನು ಕಾಣ್ಬೋದು, ನಿಮಗೆ ಉತ್ತಮವಾಗಿದೆ. ಇನ್ನು ಶಿಕ್ಷಣ, ತರಬೇತಿ, ಟ್ಯೂಷನ್ಗಳನ್ನು ಕೊಡುವಂಥವರು, ಅಕಾಡೆಮಿಕ್ ಫೀಲ್ಡ್ಗಳಲ್ಲಿ ನೀವು ಉತ್ತಮವಾದಂತಹ ಯಶಸ್ಸನ್ನು ಕಂಡುಕೊಳ್ತೀರ.
ಸಾಫ್ಟ್ವೇರ್ ಇರ್ಬೋದು, ಡಿಜಿಟಲ್ ಉದ್ಯಮವನ್ನು ಯಾರು ಮಾಡ್ತಾ ಇದ್ದೀರಾ ನಿಮಗೆ ಹೊಸ ಹೊಸ ಕೊಡುಗೆಗಳಿಗೆ ಅವಕಾಶ ಬರುತ್ತೆ. ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇರುವಂಥವರು ಅವರಿಗೆ ಹೊಸ ಹೊಸ ಪ್ರಾಜೆಕ್ಟ್ಗಳು ಸಿಗುತ್ತೆ. ಉತ್ತಮವಾಗಿ ನೀವು ಕಾರ್ಯವನ್ನು ನಿರ್ವಹಿಸ್ಕೊಂಡು ಹೋಗೋದಕ್ಕೆ ಅನುಕೂಲಕರವಾಗಿರುತ್ತೆ. ಇನ್ನು ಅಕೌಂಟಿಂಗ್ ಇರ್ಬೋದು, ಫಿನಾನ್ಸ್ ಇರ್ಬೋದು, ಈ ಕ್ಷೇತ್ರದಲ್ಲಿ ನೀವು ಸ್ವಲ್ಪ ಶ್ರದ್ಧೆಯಿಂದ ಕೆಲಸ ಮಾಡಬೇಕಾಗತ್ತೆ. ನಿಮ್ಮ ಏಕಾಗ್ರತೆ ಆ ಕೆಲಸದಲ್ಲಿ ಅತಿ ಉತ್ತಮವಾಗಿರಬೇಕು. ಹಾಗಿದ್ದಾಗ ನಿಮಗೆ ಈ ಕೆಲಸದಲ್ಲಿ ಲಾಭ ಪಡೆಯೋದಕ್ಕೆ ಸಾಧ್ಯ ಇದೆ ಈ ಈ ತಿಂಗಳಲ್ಲಿ. ಆರೋಗ್ಯ ಕ್ಷೇತ್ರದಲ್ಲಿರುವಂಥವರು ಸ್ವಲ್ಪ ಒತ್ತಡವನ್ನು ಅನುಭವಿಸಬೇಕು. ಮನಸ್ಸನ್ನು ಹತೋಟಿಯಲ್ಲಿಟ್ಕೊಳ್ಳಿ. ರಿಯಲ್ ಎಸ್ಟೇಟ್ ಮತ್ತು ಮನೆ ಸಂಬಂಧಿತ ವ್ಯವಹಾರಗಳು, ಕನ್ಸ್ಟ್ರಕ್ಷನ್ ಡಿಪಾರ್ಟ್ಮೆಂಟಲ್ಲಿರುವವರು, ಮನೆಯನ್ನು ಕೊಂಡುಕೊಳ್ಳುವವರು, ಮಾರುವವರು, ಇವರೆಲ್ಲ ಕೆಲಸದಲ್ಲಿ ನಿಮ್ಮ ಸ್ವಲ್ಪ ವಿಳಂಬತೆಯನ್ನು ನೋಡ್ಬೋದು. ತತ್ಕ್ಷಣದಲ್ಲಿ ಕೆಲಸ ಆಗುವಂತಹ ಸಾಧ್ಯತೆಗಳು ತುಂಬ ಕಡಿಮೆ. ಹಾಗಾಗಿ ನಿಮ್ಮ ಫೋಕಸ್ ಅದರ ಮೇಲೆ ಇರಲಿ. ಯಾವ ಕೆಲಸವನ್ನು ಮಾಡ್ತಾ ಇದ್ದೀರಾ ಅದರ ಮೇಲೆ ಚಂಚಲತೆಯನ್ನು ಮಾಡ್ಕೊಳ್ಬೇಡಿ. ಸಮಯಕ್ಕಾಗಿ ಕಾಯಿರಿ. ನಿಮಗೆ ಸ್ವಲ್ಪ ನಿಧಾನವಾದರೂ ಕೂಡ ಯಶಸ್ಸು ನಿಮಗೆ ಕಂಡುಕೊಳ್ಳುತ್ತೆ. ಈ ತಿಂಗಳ ಮೊದಲಾರ್ಧದಲ್ಲಿ ಉತ್ತಮವಾದಂತಹ ಲಾಭವನ್ನು ನೋಡ್ತೀರಾ. ಮಧ್ಯಭಾಗದಲ್ಲಿ ಸ್ವಲ್ಪ ಖರ್ಚಿನ ಸಾಧ್ಯತೆಗಳಿರುತ್ತೆ. ಅದಾದ ಮೇಲೆ ಕೊನೆಯಲ್ಲೂ ಕೂಡ ಲಾಭದಾಯಕವಾಗಿ ನಿಮಗೆ ಇರುತ್ತೆ. ಹೂಡಿಕೆಯಲ್ಲಿ ಜಾಗ್ರತೆ ಅತಿ ಮುಖ್ಯ. ಇನ್ನು ಆನ್ಲೈನ್ ವ್ಯವಹಾರಗಳನ್ನು ಯಾರ್ಯಾರು ಮಾಡ್ತಾ ಇದ್ದೀರಾ ಸ್ವಲ್ಪ ಎಚ್ಚರಿಕೆ ಇರಲಿ. ಆನ್ಲೈನ್ ವ್ಯವಹಾರಗಳಲ್ಲಿ ಬಂಧುಗಳಿರ್ಬೋದು ಅಥವಾ ಸ್ನೇಹಿತರಿರ್ಬೋದು, ಬಾಂಧವರಿರ್ಬೋದು, ಅವರಿಂದ ನಿಮಗೆ ಎಲ್ಲೋ ಒಂದು ರೀತಿಯಲ್ಲಿ ಧನ ಸಹಾಯ ಆಗುವಂತಹ ಸಾಧ್ಯತೆ ಕಂಡುಬರುತ್ತೆ. ದಂಪತಿಗಳಿಗೆ ಗುರುವಿನ ಏಳನೇ ಭಾವ, ಇದರಿಂದ ಗ್ರಹ ಸೌಖ್ಯ, ಸುಖ, ಶಾಂತಿ, ಸಂತೋಷ ಇದೆಲ್ಲವೂ ಕೂಡ ನಿಮ್ಗೆ ಕಂಡುಕೊಳ್ಬೋದು. ಉತ್ತಮವಾಗಿರುತ್ತೆ ನಿಮಗೆ. ಇನ್ನು ಪ್ರೇಮಿಗಳಿಗೆ ಸ್ವಲ್ಪ ಎಚ್ಚರಿಕೆಯಿಂದಿರಿ. ಮಾತಿನಲ್ಲಿ ನಿಗಾ ಇರಲಿ, ಮಾಡುವಂತಹ ಕಾರ್ಯದಲ್ಲಿ ನಿಗಾ ಇರಲಿ, ಅದರಲ್ಲಿ ಸ್ಪಷ್ಟತೆ ಇರಲಿ. ಅನುಮಾನ ಇರ್ಬೋದು ಅಥವಾ ಅನಾವಶ್ಯಕವಾಗಿ ಅವರ ಮೇಲೆ ಏನೋ ಒಂದು ಮಾತನ್ನಾಡುವಂಥದ್ದು, ಅವರ ಬಗ್ಗೆ ನಿಮ್ಮ ಸ್ನೇಹಿತರ ಹತ್ರ ಇರ್ಬೋದು ಅಥವಾ ಹೊರಗಿನವರ ಹತ್ರ ಅದನ್ನು ಹೇಳುವಂತಹದ್ದು ಎಚ್ಚರವಾಗಿರಲಿ. ಆರೋಗ್ಯ ದೃಷ್ಟಿಯನ್ನು ನೋಡೋದಾದರೆ ಮಂಗಳ ಎಂಟನೇ ಭಾವದಲ್ಲಿದ್ದಾನೆ. ಯಾವುದೇ ದೊಡ್ಡ ಸಮಸ್ಯೆಗಳು ನಿಮಗೆ ಏನೂ ಇಲ್ಲ, ಆದರೆ ಸ್ವಲ್ಪ ಪಿತ್ತದ ಸಮಸ್ಯೆ ಕಂಡುಬರ್ಬೋದು. ಸ್ವಲ್ಪ ಜಾಗರೂಕರಾಗಿರಿ. ನಿದ್ರಾಹೀನತೆಯ ಬಗ್ಗೆ ಎಚ್ಚರ. ರಾತ್ರಿ ಬೇಗ ಮಲಗೋದನ್ನು ರೂಢಿ ಮಾಡ್ಕೊಳ್ಳಿ. ಇದು ನಿಮ್ಮ ಮನಃಶಾಂತಿಯನ್ನು ಕಾಪಾಡೋದಕ್ಕೆ ಹೆಚ್ಚಿನ ಅವಕಾಶವನ್ನು ಕೊಡುತ್ತೆ. ಯಾರ್ಯಾರು ನಿದ್ರಾಹೀನತೆಯನ್ನು ಅನುಭವಿಸ್ತಾ ಇದ್ದೀರಾ ಅವರು ಪ್ರಾಣಾಯಾಮ, ಧ್ಯಾನ ಇತ್ಯಾದಿಗಳನ್ನು ಮಾಡ್ಕೊಂಡು ಹೋಗಿ. ಮಲಗುವ ಮೊದಲು ಹತ್ತರಿಂದ ಹದಿನೈದು ನಿಮಿಷ ನೀವು ಎಲ್ಲಿ ಮಲಗ್ತೀರಾ ಅದೇ ಬೆಡ್ ಮೇಲೆ ಕುತ್ಕೊಂಡು ಸುಮ್ಮನೆ ಕಣ್ಣು ಮುಚ್ಕೊಂಡು ಧ್ಯಾನ ಮಾಡಿ. ಹಾಗೆ ಅದೇ ರೀತಿಯಾಗಿ ಮಲಗಿ ನಿದ್ದೆ ಮಾಡಿ. ನಿಮಗೆ ಸ್ವಲ್ಪ ಬೇಗ ನಿದ್ದೆ ಬರುವಂತಹ ಅವಕಾಶಗಳು ಇಲ್ಲಿ ಹೆಚ್ಚಾಗಿರುತ್ತೆ. ಇನ್ನು ಪರಿಹಾರವನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಬೋದು ಅಂತಂದರೆ, ಬುಧನ ಆರಾಧನೆಯನ್ನು ಮಾಡಬೇಕು. ಬುಧವಾರದಂದು ತುಳಸಿ ಪೂಜೆ ಇರ್ಬೋದು ಅಥವಾ ಹಸಿರು ವಸ್ತ್ರಧಾರಣೆ ಇರ್ಬೋದು, ಇದನ್ನು ಮಾಡ್ಕೊಂಡೋಗಿ ಗುರುವಿನ ಸ್ತುತಿಯನ್ನು ಮಾಡಿ, ಗುರುಸ್ತೋತ್ರ ಪಠಣ ಅಥವಾ ವೃದ್ಧ ಬ್ರಾಹ್ಮಣರಿಗೆ ಸಿಹಿ ಹಣ್ಣಿನ ದಾನವನ್ನು ನೀವು ಮಾಡಬೇಕು. ಹಾಗೆ ಮಾಡಿ ಅವರ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಶನಿವಾರದಂದು ಸಾಧ್ಯವಾದರೆ ಬಡವರಿಗೆ, ನಿಜವಾಗಲೂ ಯಾರು ಬಡವರಿದ್ದಾರೆ ಅವರಿಗೆ ಅನ್ನದಾನವನ್ನು ಮಾಡಿದರೆ ಶನಿ ದೋಷ ನಿಮಗೆ ನಿವಾರಣೆಯಾಗತ್ತೆ. ಅನ್ನದಾನವನ್ನು ಮಹಾದಾನ ಅಂತೇಳಿ ಹೇಳಿದ್ದಾರೆ. ಇದನ್ನು ಮಾಡೋದ್ರಿಂದ ಎಷ್ಟೋ ರೀತಿಯಲ್ಲಿ ನಿಮಗೆ ಒಳ್ಳೆಯದಾಗ್ತಾ ಬರುತ್ತೆ. ಕನ್ಯಾ ರಾಶಿಗೆ ಶಕ್ತಿದೇವಿಯ ಅನುಗ್ರಹವಿದೆ. ಹಾಗಾಗಿ ಖಂಡಿತವಾಗಿಯೂ ನೀವು ಶುಕ್ರವಾರದಂದು ದುರ್ಗಾದೇವಿಯ ಆರಾಧನೆಯನ್ನು ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ನಾನು ಒಂದು ವಿಡಿಯೋದಲ್ಲಿ ಕನಕಧಾರಾ ಸ್ತೋತ್ರದ ಬಗ್ಗೆ ವಿಡಿಯೋವನ್ನು ಮಾಡಿದ್ದೀನಿ. ಅದನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ, ಅದರ ಬಗ್ಗೆ ತಿಳ್ಕೊಳ್ಳಿ. ಅದನ್ನು ನೀವು ಕೇಳ್ತಾ ಹೋಗಿ. ಗೊತ್ತಿಲ್ಲದೇ ನಿಮ್ಮ ಜೀವನದಲ್ಲಿ ಎಷ್ಟೋ ಬದಲಾವಣೆಗಳನ್ನು ನೀವು ಕಾಣೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಓವರಾಲ್ ಆಗಿ ನೋಡೋದಾದರೆ ಕನ್ಯಾ ರಾಶಿಯವರಿಗೆ ಬುದ್ಧಿವಂತಿಕೆ, ಶಿಸ್ತು, ಸಮರ್ಥ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಉತ್ತಮವಾದಂತಹ ಸಮಯ ಸಿಕ್ಕಿದೆ. ಮೊದಲಾರ್ಧದಲ್ಲಿ ಲಾಭದಾಯಕ ಆಗಿರುತ್ತೆ, ಮಧ್ಯದಲ್ಲಿ ಸ್ವಲ್ಪ ಖರ್ಚುಗಳು ಬರಬಹುದು, ಅದ ನಂತರದಲ್ಲಿ ಮತ್ತೆ ಲಾಭದಾಯಕವಾಗಿ ಕಂಡುಬರುತ್ತೆ. ಎರಡನೇ ಅವಧಿ ಏನಿದೆ ಅದರಲ್ಲಿ ಧೈರ್ಯ ಹಾಗೆ ವಿವೇಚನೆಯಿಂದ ನೀವು ನಡೆದುಕೊಳ್ಳೋದು ಅಗತ್ಯ ಅಂತೇಳಿ ನಾವು ನೋಡ್ಬೋದು. ಬಾಂಧವರೇ, ನೋಡಿದ್ರಲ್ವಾ ಕನ್ಯಾ ರಾಶಿಯ ವಿಶೇಷವಾದಂತಹ ಸ್ಥಾನಮಾನಗಳು, ಜ್ಯೋತಿಷ್ಯ ಫಲ ಯಾವ ರೀತಿಯಾಗಿದೆ ಜುಲೈ ತಿಂಗಳಲ್ಲಿ ಅಂತೇಳಿ. ಇದನ್ನು ಸರಿಯಾಗಿ ತಿಳ್ಕೊಂಡು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಹೋದರೆ ನಿಮಗೆ ಉತ್ತಮವಾದಂತಹ ಬದಲಾವಣೆ ಅಂತೂ ಖಂಡಿತವಾಗಿ ಸಿಗುತ್ತೆ. ಹಾಗೆ ಹೇಳಿದಂತಹ ಪರಿಹಾರವನ್ನು ಮಾಡ್ಕೊಂಡು ಹೋಗಿ ಅದರ ಅನುಭವವನ್ನು ಪಡ್ಕೊಳ್ಳಿ. ಬಾಂಧವರೇ, ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂಥೇಳಿ ನಾನು ಭಾವಿಸ್ತಾ ಇದ್ದೀನಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಇತರ ವಿಡಿಯೋಗಳನ್ನು ಕೂಡ ನೋಡಿ, ನಮ್ಮ ಸನಾತನ ಧರ್ಮದ ವಿಷಯಗಳನ್ನು ತಿಳಿದುಕೊಳ್ಳಿ ಅಂತೇಳಿ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಸರ್ವೇ ಜನಾಃ ಸುಖಿನೋ ಭವಂತು.